ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಸಂಡೇ ಸ್ಪೆಷಲ್ ರೀ ಇವತ್ತು. ನಮ್ಮ ಮನೆಯವರು ಚಿಕನ್ ತಂದಾರ, ಮಾಡ್ಬೇಕು ನೋಡ್ರಿ. ಟೈಮ್ ಬಂದು ಭಾಳ ಲೇಟ್ ಆಗ್ಯದ್ರಿ. ಇಷ್ಟು ಹೊತ್ತು ಸುಮ್ಮನೆ ಕುಂತೀನಿ ನೋಡ್ರಿ ಫ್ರೆಂಡ್ಸ. ಎಲ್ಲ ಕೆಲಸ ಬಿಟ್ಟು ನಮ್ಮ ಮನೆಯವರು ಲೇಟ್ ಮಾಡಿ ಊಟಕ್ಕೆ ಬರ್ತಾರೆ. ಹಾಗಾಗ್ಬಿಟ್ಟು ಚಳಿ ಅಡುಗೆ ಮಾಡಿ ಏನು ಮಾಡ್ಲಂತ ಮಾಡಿಲ್ಲ ನೋಡ್ರಿ. ಈಗ ನಾನು ಮಾಡಕತ್ತೀನಿ ರೀ, ಬರ್ರಿ ತೋರಿಸ್ತೀನಿ ರೀ.
ನೋಡ್ರಿ, ಇಲ್ಲಿ ನಾನು ಚಿಕನ್ ತೊಗೊಂಡೇನಿ ರೀ. ಒಂದು 100 ಗ್ರಾಮ್ ಇದ್ದಿರ್ಬೇಕು ನೋಡ್ರಿ. 100 ಗ್ರಾಮ್ ಚಿಕನ್ ತೊಗೊಂಡ್ಬಿಟ್ಟು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ. ಅಂದ್ರೆ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಇರ್ತದೆ ನೋಡ್ರಿ, ಅಷ್ಟು ಆ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡು ನೋಡ್ರಿ. ಕಟ್ ಮಾಡಿಕೊಂಡು ತೊಳೆದು ಇಡ್ತೀನಿ ನೋಡ್ರಿ ಫ್ರೆಂಡ್ಸ. ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ಮತ್ತು ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಲಕತ್ತೀನಿ ರೀ. ಉಪ್ಪು ಹಾಕಿ ನೀರು ಹಾಕಿ ತೊಳಿತೀನಿ ನೋಡ್ರಿ. ಚಂದ ತೊಳೆದ್ರೆ ಕ್ಲೀನ್ ಆಗ್ತದೆ ರೀ ಫ್ರೆಂಡ್ಸ. ಹಂಗಾಗ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ನಾನು ತೊಳಿಲಾಕತ್ತೀನಿ ನೋಡ್ರಿ. ಎಲ್ಲ ಒಳಗಿಂದು ರಕ್ತ ಅದೆಲ್ಲ ಹೋಗ್ತದೆ ನೋಡ್ರಿ. ಹಂಗಾಗ್ಬಿಟ್ಟು ನಾನು ಚಲೋ ತೊಳ್ಕೊತೀನಿ ನೋಡ್ರಿ ಒಂದು ಎರಡು ಮೂರು ಸರ್ತಿ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ. ಈಗ ಇದು ತೊಳ್ಕೊಂಡಾಯ್ತು ರೀ ಫ್ರೆಂಡ್ಸ. ತೊಳ್ಕೊಂಡ್ಮೇಲೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಕೈಯಿಂದ ಚಲೋ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಕೈಯಿಂದ ಮಿಕ್ಸ್ ಮಾಡಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಬೇಕು ರೀ. ಎಲ್ಲ ಕಡೆ ಇದಾಗಬೇಕು ರೀ. ಅಲ್ಲಿವರೆಗೂ ನಾವು ಕೈಯಿಂದ ಮಿಕ್ಸ್ ಮಾಡಿ ಒಂದು 2-3 ಗಂಟೆ ಇಡ್ಬೇಕು ರೀ. ಯಾಕಂದ್ರೆ ಚಲೋ ಉಪ್ಪು ಅರಿಶಿನ ಹಾಕಿಡ್ತೀವಲ್ಲ ರೀ, ನೆನಿಬೇಕು. ಹಾಗಾಗಿ ಒಂದು 2-3 ಗಂಟೆ ನಾನು ಇಡ್ತೀನಿ ನೋಡಿರಿ. ಈಗ ಬೆಳಗ್ಗೆ ನೆನೆಸಿಟ್ಬಿಟ್ಟಿದ್ರಿ, ನಾನು ಸಾಯಂಕಾಲ ಮಾಡಾಕತ್ತೀನಿ ನೋಡಿರಿ. ಸಂಜೆ 6 ಗಂಟೆಗೆ ನಾನು ಮಾಡ್ಲಾಕತ್ತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿಯಾಗಿ ಕಾಣಕತ್ತದಂತ. ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡಿ, ಮಕ್ಕಳಿಗೂ ಮತ್ತು ದೊಡ್ಡವರಿಗೂ ಎಲ್ಲರಿಗೂ ಇಷ್ಟ ಆಗ್ತದೆ ರೀ ಫ್ರೆಂಡ್ಸ. ನೀವು ಒಂದು ಸರ್ತಿ ತಪ್ಪದೆ ಈ ರೀತಿ ಚಿಕನ್ ಉಪ್ಪಿನಕಾಯಿನ ಮಾಡೋದನ್ನು ಮರೀಲಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ. ಚಿಕನ್ ತಿಂದು ಬೇಸರ ಆದಾಗ ಈ ರೀತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಬೇಕಾದಾಗ ತಿನ್ಕೋಬೋದು ನೋಡಿರಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚಲೋ ಆಗ್ತದೆ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿಯಾಗಿ ಕಾಣಕತ್ತದಂತ. ಈಗ ನಾನು ಸಂಜೆ ಟೈಮಿಗೆ ತೆಗ್ದು ನೋಡಿರಿ. ತೆಗೆದ್ಬಿಟ್ಟು ಈಗ ನಾನು ಇದಕ್ಕೆ ಏನೇನು ಮಸಾಲೆ ಹಾಕಾಕತ್ತೀನಂತ ತೋರಿಸ್ತೀನಿ ನೋಡಿರಿ. ಚಕ್ಕಿ, ಒಂದು ಸ್ವಲ್ಪ ಮೆಂತ್ಯ, ಇದು ಏನಂತ ಗೊತ್ತಿಲ್ಲ ನೋಡ್ರಿ, ಮತ್ತೊಂದು ಸ್ವಲ್ಪ ಧನ್ಯ, ಇಷ್ಟು ಹಾಕ್ಕೊಂಡ್ಬಿಟ್ಟು ನಾನು ಮಿಕ್ಸರ್ ಮಾಡ್ಕೊಂಡು ನೋಡಿರಿ. ಸಣ್ಣದಾಗಿ ಮಿಕ್ಸರ್ ಮಾಡ್ಕೊಂಡು ನೋಡಿರಿ. ಈಗ ಈ ಕಡೆ ಎಣ್ಣೆ ಕೈಲಾಕ ಇಟ್ಟಿದ್ರಿ ಫ್ರೆಂಡ್ಸ. ಅದು ಕುದಿಸ್ಕೊಂಡಿದ್ರಿ. ನಾನು ಚಿಕನ್ ಏನು ನೆನೆಸಿಟ್ಟಿದ್ದೆಲ್ಲ ಅದು ಕುದಿಸ್ಕೊಂಡೇನಿ ರೀ. ಒಂದು ಸ್ವಲ್ಪ ಒಂದು ಉಗ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ಎಣ್ಣೆಯಾಗ ಕರಿಲಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಈ ರೀತಿ ಆಗ್ಬೇಕು ನೋಡಿರಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಒಂದು 15 ನಿಮಿಷ ಕುದಿಸ್ಕೊಂಡು ಆಮೇಲೆ ಈ ರೀತಿ ಎಣ್ಣೆಯಾಗ ಗೋಲ್ಡನ್ ಕಲರ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು ನೋಡಿರಿ.
ಈ ಕಡೆ ಶುಂಠಿ ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ನಾನು ಮಿಕ್ಸರ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಈ ಕಡೆ ಖಾರ ಮತ್ತು ಧನ್ಯ ಅದೆಲ್ಲ ಏನು ತೊಗೊಂಡಿದ್ದಲ್ಲ ರೀ ಮಸಾಲಕ್ಕೆ, ಅದನ್ನು ನಾನು ಮಿಕ್ಸರ್ ಮಾಡ್ಕೊಂಡೀನಿ ರೀ. ಮತ್ತು ಚಕ್ಕೆ, ಲವಂಗ, ಪಲ್ಯಕ್ಕೆ ಚಿಕನ್ಗೆ ನಾವು ಏನೇನು ಹಾಕ್ತೀವಿ, ಇದು ಬ್ಲ್ಯಾಕ್ ಕಲರ್ ಮಸಾಲ ಕಾಣತ್ತದಲ್ಲ ರೀ, ಚಿಕನ್ಗೆ ಏನೇನು ಹಾಕ್ತೀವಿ ಆ ಮಸಾಲ ತೊಗೊಂಡೀನಿ ರೀ. ಮತ್ತು ಒಂದು 8-10 ಬೆಳ್ಳುಳ್ಳಿ ರೀ. ಇಷ್ಟು ತೊಗೊಂಡೀನಿ ನೋಡಿರಿ ನಾನು. ತೊಗೊಂಡ್ಬಿಟ್ಟು ಈಗ ಇದಕ್ಕೆ ಕರ್ದಿದ್ದ ಎಣ್ಣೆಗೆ ನಾನು ಈಗ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ರೀ. ಮತ್ತು ಅದು ಎಣ್ಣೆ ಹಾಗೆ ಇಟ್ಟರೆ ಮತ್ತು ವೇಸ್ಟ್ ಆಗ್ತದೆ ರೀ. ಹಾಗಾಗಿಬಿಟ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಕಡಿಪತ್ತ ಹಾಕ್ಕೊಂಡು ಮತ್ತು ಈಗ ನಾನು ಶುಂಠಿ ಬೆಳ್ಳುಳ್ಳಿ ಏನು ಮಿಕ್ಸರ್ ಮಾಡಿ ಇಟ್ಕೊಂಡಿದ್ದಲ್ಲ ರೀ, ಅದನ್ನು ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊತೀನಿ ನೋಡಿರಿ. ಗೋಲ್ಡನ್ ಕಲರ್ ಆಗೋವರೆಗೂ ಚಲೋ ಫ್ರೈ ಮಾಡ್ಕೋಬೇಕು ನೋಡಿರಿ. ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ನಾವು ಚಲೋ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ನಾನೊಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೀನಿ ರೀ, ಯಾಕಂದರೆ ಇದಕ್ಕೆ ಎಣ್ಣೆ ಜಾಸ್ತಿನೇ ಇರ್ಬೇಕು ರೀ. ಈಗ ಖಾರ, ಅರಿಶಿನ, ಮಸಾಲೆ ಏನೇನು ತೊಗೊಂಡಿದ್ದಲ್ಲ ರೀ ಅದೆಲ್ಲ ನಾನು ಹಾಕ್ಕೊಂಡೀನಿ ನೋಡಿರಿ. ಏನು ತೊಗೊಂಡಿದ್ದ ಹೇಳಿನಲ್ರಿ, ಖಾರ ಮತ್ತು ಅರಿಶಿನ, ಧನ್ಯ ಅದೆಲ್ಲ ಇದು ಮಾಡಿ ಇಟ್ಕೊಂಡಿದ್ದಲ್ಲ ರೀ, ಹುರಿದು ಮಿಕ್ಸರ್ ಮಾಡಿ ಇಟ್ಕೊಂಡಿದ್ರಿ, ಅದನ್ನು ನಿಮಗೆ ತೋರ್ಸೀನಿ ರೀ. ಮತ್ತು ಅದು ಬ್ಲ್ಯಾಕ್ ಕಲರ್ ಮಸಾಲ, ನಾವು ಚಿಕನ್ಗೆ ಏನೇನು ಮಸಾಲೆ ಹಾಕ್ತೀವಿ, ಚಕ್ಕೆ, ಲವಂಗ, ಮೆಣಸು ಇವೆಲ್ಲ ಮಿಕ್ಸರ್ ಮಾಡಿ ಇಟ್ಕೊಂಡಿದ್ರಿ. ಈಗ ಅದು ಹಾಕ್ಕೊಂಡ್ಬಿಟ್ಟು ನಾನು ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡಿ ಲಾಸ್ಟಿಗೆ ನಾನು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ನಿಂಬೆಹಣ್ಣು ಹಾಕೋದ್ರಿಂದ ಸಖತ್ ಟೇಸ್ಟಾಗಿ ಬರ್ತದಂತ ಹೇಳ್ಬೋದು ರೀ. ನೋಡಿದ್ರೇ ಬಾಯ್ದಾಗ ನೀರು ಕಡಿತದೆ ನೋಡಿರಿ, ಅಷ್ಟು ಮಸ್ತಾಗಿ. ಇದ್ರ ಮುಂದೆ ಚಿಕನ್ ಪಲ್ಯ ಯಾವ ಇದನ್ನು ಇಲ್ಲ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇಡ್ತೀನಿ ನೋಡಿರಿ ಫ್ರೆಂಡ್ಸ. ಇವತ್ತು ಮಾಡಿ ನಾಳೆ ತಿಂದರೆ ಇಷ್ಟು ಸಖತ್ತಾಗಿರ್ತದೆ, ಅಷ್ಟು ಸಖತ್ತಾಗಿರ್ತದೆ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿಯಾಗಿ ಕಾಣಕತ್ತದ ಅಂತ, ಸಖತ್ ಟೇಸ್ಟಿಯಾಗಿ ಬಂದದ. ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ, ಮತ್ತು ಹೆಂಗೆ ಬಂದದಂತ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ, ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ರೊಟ್ಟಿ, ಚಪಾತಿ, ಅನ್ನಕ್ಕೆ ಯಾವಾಗ ಒಂದು ಸರಿ ನಾವು ಬೇಸರ ಆದಾಗ, ಅಡುಗೆ ಮಾಡೋಕೆ ಆಗಲ್ದಾಗ, ಬೇಸರ ಆದಾಗ ನಾವು ಈ ರೀತಿ ಮಾಡಿಕೊಂಡು ತಿನ್ಬೋದು ನೋಡಿರಿ. ಚಪಾತಿ ರೊಟ್ಟಿ ಮಾಡಿಕೊಂಡು ಅದ್ರ ಜೊತೆ ಪಲ್ಯ ಇಲ್ಲ ಅಂತಂದ್ರೆ ತರಕಾರಿ ಇಲ್ದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ಲಾಗ್.